ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸೊ ಲೆಟ್ಸ್ ಲರ್ನ್ ಸಮ್ ಸೆಂಟೆನ್ಸಸ್ ಫಸ್ಟ್ ಒನ್ ನೀನು ಅವನೊಂದಿಗೆ ಮಾತನಾಡಿದ್ದೀಯ ಡಿಡ್ ಯು ಸ್ಪೀಕ್ ವಿತ್ ಹಿಮ್ ಡಿಡ್ ಯು ಸ್ಪೀಕ್ ವಿತ್ ಇಮ್ ನಿನ್ನ ಮಾತಿನ ಅರ್ಥವೇನು ಅಂತ ಕೇಳುವಾಗ ವಾಟ್ ಡು ಯು ಮೀನ್ ವಾಟ್ ಡು ಯು ಮೀನ್ ನೀವು ಅವನಿಗೆ ಏನು ಹೇಳಿದ್ದೀರಿ ವಾಟ್ ಡಿಡ್ ಯು ಸೇ ಟು ಎಮ್ ವಾಟ್ ಡಿಡ್ ಯು ಸಿ ಟು ಹಿಮ್ ನನಗೆ ಏನು ಹೇಳಬೇಕೆಂದು ತಿಳಿತಾ ಇಲ್ಲ ಅಂತ ಹೇಳುವಾಗ ಐ ಡೋಂಟ್ ನೋ ವಾಟ್ ಟು ಸೇ ಐ ಡೋಂಟ್ ನೋ ವಾಟ್ ಟು ಸೇ ಹಾಗೆ ಕಿರಿಚಬೇಡ ಡೋಂಟ್ ಸ್ಕ್ರೀಮ್ ಲೈಕ್ ದ್ಯಾಟ್ ಡೋಂಟ್ ಸ್ಕ್ರೀಮ್ ಲೈಕ್ ದ್ಯಾಟ್ ನೊಂದ್ಕೋಬೇಡ ಅಂತ ಹೇಳುವಾಗ ಡೋಂಟ್ ಬಿ ಅಫೆಂಡೆಡ್ ಡೋಂಟ್ ಬಿ ಅಫೆಂಡೆಡ್ ನಾನು ಬ್ಯುಸಿ ಇದ್ದೆ ಐ ವಾಸ್ ಬ್ಯುಝಿ ಐ ವಾಸ್ ಬ್ಯುಸಿ ನಾನು ಬೆಳಗ್ಗೆಯಿಂದ ಬ್ಯುಸಿ ಇದ್ದೀನಿ ಐ ಹ್ಯಾವ್ ಬಿನ್ ಬಿಝಿ ಸಿನ್ಸ್ ಮಾರ್ನಿಂಗ್ ಐ ಹ್ಯಾವ್ ಬೀನ್ ಬ್ಯುಸಿ ಸಿನ್ಸ್ ಮಾರ್ನಿಂಗ್ ಅವಳು ಬೆಳಗ್ಗೆಯಿಂದ ಅಳುತ್ತಿದ್ದಾಳೆ ಶಿ ಹ್ಯಾಸ್ ಬೀನ್ ಕ್ರೈಯಿಂಗ್ ಸಿನ್ಸ್ ಮಾರ್ನಿಂಗ್ ಶಿ ಹ್ಯಾಸ್ ಬೀನ್ ಕ್ರೈಮ್ ಸಿನ್ಸ್ ಮಾರ್ನಿಂಗ್ ನೀನು ಯಾಕೆ ಎಷ್ಟು ಬೇಗ ಮನೆಗೆ ಬಂದೆ ವೈ ಡಿಡ್ ಯು ಕಮ್ ಓಮ್ ಸೋ ಹರ್ಲಿ ವೈ ಡಿಡ್ ಯು ಕಮ್ ಓಮ್ ಸೋ ಅರ್ಲಿ ಅಥವಾ ನೀನು ಯಾಕೆ ವಾಪಸ್ ಬಂದೆ ಅಂತ ಕೇಳುವಾಗ ವೈ ಡಿಡ್ ಯು ಕಮ್ ಬ್ಯಾಕ್ ವೈ ಡಿಡ್ ಯು ಕಮ್ ಬ್ಯಾಕ್ ನನಗೆ ಈ ಜಾಗ ಇಷ್ಟ ಐ ಲೈಕ್ ದಿಸ್ ಪ್ಲೇಸ್ ಐ ಲೈಕ್ ದಿಸ್ ಪ್ಲೇಸ್ ಅವಳು ನಿನ್ನ ಹಾಗೆ ಕಾಣಿಸ್ತಾಳೆ ಶೀ ಲುಕ್ಸ್ ಲೈಕ್ ಯು ಶೀ ಲುಕ್ಸ್ ಲೈಕ್ ಯು ನೀವು ಎಷ್ಟು ದಿನ ಇರುತ್ತೀರಿ ಅಂತ ಯಾರಿಗಾದರೂ ಕೇಳುವಾಗ ಹೌ ಮೆನಿ ಡೇಸ್ ವಿಲ್ ಯು ಸ್ಟೇ ಹೌ ಮೆನಿ ಡೇಸ್ ವಿಲ್ ಯು ಸ್ಟೇ ನಿಮಗೆ ಎಷ್ಟು ದಿನಗಳ ರಜೆ ಸಿಗುತ್ತದೆ ಹೌ ಮೆನಿ ಡೇಸ್ ಹಾಲಿಡೇ ಡು ಯು ಗೆಟ್ ಹೌ ಮೆನಿ ಡೇಸ್ ಹಾಲಿಡೇ ಡು ಯು ಗೆಟ್ ಅವಳು ಮನೆಯಲ್ಲಿ ಒಬ್ಬಳೇ ಇದ್ದಳು ಶಿ ವಾಸ್ ಅಲೋನ್ ಇನ್ ದ ಹೋಮ್ ಶಿ ವಾಸ್ ಅಲೋನ್ ಇನ್ ದ ಹೋಮ್ ಅವಳೊಂದಿಗೆ ಯಾರೂ ಇಲ್ಲ ಅಥವಾ ಅವಳ ಜೊತೆ ಯಾರೂ ಇಲ್ಲ ಅಂತ ಹೇಳುವಾಗ ನೋ ಒನ್ ವಿತ್ ಹರ್ ನೋ ಒನ್ ವಿತ್ ಹರ್